ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಾವಿದ್ದೇವೆ. ಇವತ್ತಿನ ಈ ಒಂದು ಪ್ರತಿಭಟನೆ ಸಭೆಯಲ್ಲಿ ಅದೇ ರೀತಿ
ನಮ್ಮದು ಸ್ವಾತಂತ್ರ್ಯದ ಕಾಲದಲ್ಲಿ ಹಿಂದೂಗಳಿಗೆ ಮತ್ತು ಮುಸಲ್ಮಾನರಿಗೆ ಅಂತ ಹೇಳಿ ಪ್ರತ್ಯೇಕವಾಗಿ ವಿಭಜನೆಗೊಂಡಂತಹ ದೇಶ ಇದು ಭಾರತ. ನಾವು ಹಿಂದೂಗಳಿಗೆ ಅಂತ ಹೇಳಿ ವಿಭಜನೆ ಆಯಿತು ಆ ಸಂದರ್ಭದಲ್ಲಿ. ಆದರೆ ಆಮೇಲೆ ಇದನ್ನು ಕೇವಲ ಜಾತ್ಯತೀತತೆ ಎನ್ನುವಂತ ಹೆಸರು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಯಾರಿಗೆ ಅಂತ ಹೇಳುವಂಥದ್ದು ಇದೀಗ ನಮ್ಮ ವಿನಯಣ್ಣ ಹೇಳಿದಾಗೆ ಇದು ಕೇವಲ ಹಿಂದೂಗಳ ಮೇಲೆ ಸವಾರಿ ಮಾಡಲಿಕ್ಕೆ ಮಾತ್ರ ಈ ಜಾತ್ಯತೀತ ಅನ್ನುವಂತಹ ಶಬ್ದವನ್ನು ಬಳಕೆ ಮಾಡ್ತಾರೆ. ಇದೀಗ ನಿನ್ನೆಯ ಎರಡು ಘಟನೆಗಳು ನನಗೆ ಆಶ್ಚರ್ಯ ಆಗ್ತಾ ಇದೆ. ಒಂದು, ನಮ್ಮ ಈ ಹಿಂದೂಗಳಿಗೆ ಇರುವಂತಹ ಒಂದು ಏಕೈಕ ರಾಷ್ಟ್ರ ಈ ಭಾರತ ದೇಶದಲ್ಲಿ ನಮ್ಮ ಮೆರವಣಿಗೆ ಮಾಡುವಾಗ, ನಮ್ಮ ಗಣೇಶನ ಮೆರವಣಿಗೆ ಮಾಡುವಾಗ ನಮ್ಮ ಮೇಲೆ ಹಲ್ಲೆ ಆಗ್ತದೆ, ನಮ್ಮ ಒಂದು ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೀತದೆ, ನಮ್ಮ ಅಂಗಡಿಗಳನ್ನು ಸುಟ್ಟು ಹಾಕ್ತಾರೆ ಅಂತ ಹೇಳುವಂಥದ್ದು ನಮಗೆ ಬಹಳ ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಈ ನಾವು ಬಹುಸಂಖ್ಯಾತರಿರುವಂತಹ ಹಿಂದೂಗಳು ಬಹುಸಂಖ್ಯಾತರಿರುವಂತಹ ಈ ದೇಶದಲ್ಲಿ ನಮಗೆ ಈ ರೀತಿ ಆದರೆ, ಹಾಗಿದ್ರೆ ಅಲ್ಲಿ ಬಾಂಗ್ಲಾದಲ್ಲಿ ಏನು ಅನುಭವಿಸಬೇಕು ನಮ್ಮವರು? ಬಾಂಗ್ಲಾದಲ್ಲಿ ನಿನ್ನೆ ಇನ್ನೊಂದು ಘಟನೆ ಅಂದರೆ, ಬಾಂಗ್ಲಾದೇಶದಲ್ಲಿ ಒಂದು ಸರ್ಕಾರದ ಒಂದು ಆರ್ಡರ್ ಬಂತು, ಆದೇಶ ಬಂತು. ಹಿಂದೂಗಳ ಅಲ್ಲಿ ಮುಸಲ್ಮಾನರ ನಮಾಜ್ ಅಥವಾ ಅಲ್ಲಿ ಆಜಾನು ಕೂಗುವಂತ ಸಂದರ್ಭದಲ್ಲಿ ಯಾವುದೇ ಹಿಂದೂಗಳ ಪೂಜೆ ಪುರಸ್ಕಾರಗಳು ನಡಿಬಾರ್ದು ಅನ್ನುವಂಥ ಒಂದು ಆದೇಶ ಅಲ್ಲಿನ ಸರ್ಕಾರ ಮಾಡಿತು. ಹಾಗಿದ್ರೆ ಬಾಂಗ್ಲಾದಲ್ಲಿ ಮಾಡ್ತಿರುವಂಥದ್ದನ್ನು ಖಂಡಿಸಲಿಕ್ಕೆ ಇಲ್ಲಿ ಯಾವುದೇ ಜಾತ್ಯತೀತವಾದಿಗಳಿಲ್ಲ. ಆದರೆ ನಮ್ಮ ದೇಶದಲ್ಲಿ ಆಗ್ತಿರುವಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿರುವಂಥ ಸಂದರ್ಭದಲ್ಲಿ ಅವರು ಸುಮ್ಮನಿರ್ತಾರೆ. ಒಂದು ವೇಳೆ ಒಬ್ಬ ಮುಸಲ್ಮಾನ ವ್ಯಕ್ತಿಗೆ ಯಾವುದೇ ಒಂದು ಸಣ್ಣ ಅವನ ತಪ್ಪಿನಿಂದ ಯಾವುದಾದ್ರೂ ತೊಂದರೆ ಆದರೂ ಕೂಡ ಅದನ್ನು ಖಂಡಿಸಲಿಕ್ಕೆ ಬಹಳಷ್ಟು ಜನ ಮುಂದೆ ಬರ್ತಾರೆ, ಇವರ ನಾಲಿಗೆಲ್ಲ ಹರಿಬಿಡ್ತಾರೆ. ಆದರೆ ಹಿಂದೂಗಳಿಗೆ ಯಾವುದೇ ಒಂದು ನೋವಾದರೂ ಕೂಡ ಹೇಳಲಿಕ್ಕೆ ಈ ಜಾತ್ಯತೀತವಾದಿಗಳು ಎಲ್ಲಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ಒಂದು ಪ್ರಶ್ನೆ ಆಗಿ ಮೂಡ್ತಾ ಇದೆ. ನಮಗೆ ಈ ಬಹುಸಂಖ್ಯಾತರು ಎನಿಸಿರುವಂತಹ ಹಿಂದೂಗಳ ಮೇಲೆ ಅಲ್ಲಿ ಓವೈಸಿ ಏನೇನೋ ಮಾತಾಡ್ತಾನೆ. ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ, ಒಂದು ಭಾಷಣದಲ್ಲಿ ಅವ ಹಿಂದೂಗಳ ಬಗ್ಗೆ ತುಚ್ಛವಾಗಿ ಮಾತಾಡುವಂತ ಕೆಲಸವನ್ನು ಮಾಡ್ತಾನೆ. ಈ ದೇಶದ ಪ್ರಧಾನಿಯ ಬಗ್ಗೆ ಕೂಡ ಹೀನಾಯವಾಗಿ ಮಾತಾಡ್ತಾನೆ. ಅಂದ್ರೆ ಈ ವಾಕ್ ಸ್ವಾತಂತ್ರ್ಯ ನಾವು ಯಾಕೆ ಅವರಿಗೆ ಕೊಟ್ಟಿದ್ದೇವೆ? ನಮ್ಮ ಹಿಂದೂಗಳು ಏನಾದರೂ ಅವನ ಈ ಹಿಂದಿನ ಮಾತಿನಲ್ಲಿ ಕೇವಲ ಒಂದು ಪೊಲೀಸರು, ಈ ದೇಶದ ಪೊಲೀಸರು ಅಥವಾ ರಕ್ಷಣಾ ವ್ಯವಸ್ಥೆ ಸುಮ್ಮನಿದ್ರೆ ನಾವು 15 ನಿಮಿಷದಲ್ಲಿ ನಾವು ಇಡೀ ದೇಶವನ್ನೇ ಮುಸ್ಲಿಂ ಮಾಡಿಬಿಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಇದೇ ಓವೈಸಿ ಹೇಳಿದ್ದಾನೆ.
ಹಾಗಿದ್ರೆ ಇಷ್ಟೆಲ್ಲ ಮಾತಾಡಲಿಕ್ಕೆ ನಮ್ಮ ತಾಳ್ಮೆಯೇ ಕಾರಣವಾ ಅಂತ ಹೇಳುವಂಥದ್ದು ನಮಗೆ ಅನಿಸ್ತಾ ಉಂಟು. ಅಂತ ಹೇಳಿದ್ರೆ ಈ ಹಿಂದೂಗಳು ಒಮ್ಮೆ ಎದ್ದು ನಿಂತರೆ ಏನಾಗ್ಬೋದು ಅನ್ನುವಂಥ ಒಂದು ವ್ಯವಸ್ಥೆಯ ಬಗ್ಗೆ ಕೂಡ ಇವರಿಗೆ ಅರಿವಿಲ್ಲದಿರುವುದು ನಮ್ಮ ದುರ್ದೈವ ಅಂತ ಹೇಳ್ಬೋದು. ಹಾಗಾಗಿ ನಾವು ಇನ್ನೂ ಕೂಡ ಎಚ್ಚೆತ್ತುಕೊಳ್ಳದಿದ್ರೆ ನಮ್ಮ ಗಣೇಶನ ಮೇಲೆ ಈ ಗಣೇಶನ ಒಂದು ಕಾರ್ಯಕ್ರಮಗಳು, ಈ ಗಣೇಶೋತ್ಸವ ಯಾಕೆ ಪ್ರಾರಂಭ ಆಯಿತು ಅಂತ ಹೇಳುವಂಥದ್ದು ನಿಮಗೆ ನೆನಪಿದೆಯಾ? ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳಿದ್ರೆ ಈ ಗಣೇಶೋತ್ಸವದ ಅಗತ್ಯ ಇತ್ತು. ಬಾಲಗಂಗಾಧರ ತಿಲಕರು ಗಣೇಶೋತ್ಸವದ ಮುಖಾಂತರ ಜನರನ್ನು ಸೇರಿಸಿ ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯ ತರಲಿಕ್ಕೆ ಬೇಕಾಗಿ ಹೋರಾಟ ಮಾಡಿದರು. ಆ ಮೂಲಕ ಜನಜಾಗೃತಿಯನ್ನು ಹುಟ್ಟುಹಾಕುವಂತ ಕೆಲಸವನ್ನು ಈ ದೇಶದಲ್ಲಿ ಮಾಡಿದರು. ಅದೇ ಗಣೇಶೋತ್ಸವದ ಮೇಲೆ ಇದೀಗ ಹಲ್ಲೆ ಆಗ್ತಾ ಉಂಟು, ಕಲ್ಲು ತೂರಾಟ ನಡೀತಾ ಉಂಟು, ನಮ್ಮ ಹಿಂದೂಗಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಇದನ್ನು ಪ್ರತಿಭಟಿಸಲಿಕ್ಕೆ ಹಾಗಿದ್ರೆ ಯಾವುದೇ ಜಾತ್ಯತೀತವಾದಿಗಳಿಂದ ಆಗ್ತಾ ಇಲ್ವಾ ಅನ್ನುವಂಥದ್ದು ನಮಗೆ ಬಹಳ ಒಂದು ಕುತೂಹಲ ಆಗ್ತಾ ಇದೆ. ಹಾಗಾಗಿ ಈ ಸರ್ಕಾರ ಕೂಡ ಇನ್ನೂ ಕೂಡ ಇದೇ ರೀತಿ ಮುಂದುವರಿಸಿದ್ರೆ ನಾವು ಜನ ಎಲ್ಲ ದಂಗೆ ಏಳುವಂತ ಪರಿಸ್ಥಿತಿ ಖಂಡಿತ ಬರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರು ಕೂಡ ಕೇವಲ ಸಂಘಟನೆ ಆಧಾರದಲ್ಲಿ ನಾವು ಏನೋ ಕೆಲಸ ಮಾಡ್ತಾರೆ, ಇದು ಇಂಥವರೇ ಅಂತ ಹೇಳುವಂಥದ್ದು ತಿಳ್ಕೊಳ್ಳೋದು ಬೇಡ. ಜನಜಾಗೃತಿಯ ಕೆಲಸಗಳನ್ನು ನಾವು ಮಾಡ್ತೇವೆ. ಜನಜಾಗೃತಿಯನ್ನು ಮಾಡಿ ಇಡೀ ಜನ ದಂಗೆ ಏಳುವಂತ ಕೆಲಸಗಳನ್ನು ಮಾಡ್ತೇವೆ. ಆ ಮೂಲಕ ಏನೇನೋ ಆಗ್ತದೆ, ಹಿಂದೂಗಳ ಕೈ ಎಷ್ಟು ಮೇಲಾಗ್ತದೆ ಅಂತ ಹೇಳುವಂಥದ್ದನ್ನು ತೋರಿಸಿಕೊಡ್ತೇವೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಹಾಗೆ ಇದು ಸಂಘಟನೆಯ ಒಂದು ಕೇವಲ ಒಂದು ಸಂಘಟನೆಗೆ ಸಂಬಂಧಪಟ್ಟವರ ಒಂದು ಇದಲ್ಲ, ಪ್ರತಿಭಟನೆ ಅಲ್ಲ. ಇಡೀ ಸಮಾಜ ಇನ್ನು ಮುಂದಕ್ಕೆ ಇದರ ವಿರುದ್ಧ ಎದ್ದು ನಿಂತು ಹೋರಾಟ ಮಾಡ್ತದೆ ಅಂತ ಹೇಳುವ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ಸಾಂಕೇತಿಕವಾಗಿ ನಡೆದಿರುವಂತ ಒಂದು ಪ್ರತಿಭಟನೆಯನ್ನು ಇಷ್ಟೇ ಜನ ಸೇರಿರುವಂತದ್ದು ಅಂತ ಹೇಳಿ ಯಾರು ತಿಳ್ಕೊಳ್ಳೋದು ಬೇಡ. ಇನ್ನು ಮುಂದಕ್ಕೆ ನಮ್ಮ ಶಕ್ತಿ ಏನು ಅಂತ ಹೇಳಿ ಕೂಡ ತೋರಿಸಿಕೊಳ್ಳಿಕ್ಕೆ ನಾವೆಲ್ಲ ತಯಾರಿದ್ದೇವೆ ಅಂತ ಹೇಳಿ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸ್ತಿದ್ದೇನೆ.